Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 24-8-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ನಿಮಗೆ ಯಾವ ಯಾವ ಮಾತಿನ ಸ್ಮೃತಿಯನ್ನು ತಂದುಕೊಟ್ಟಿದ್ದಾರೋ ಆ ಮಾತನ್ನು ಸ್ಮರಣೆ ಮಾಡಿ, ಆಗ ಸದಾ ಹರ್ಷಿತರಾಗಿರುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಸದಾ ಹಗುರರಾಗಿ ಇರಲು ಯುಕ್ತಿ ಏನಾಗಿದೆ? ಯಾವ ಸಾಧನವನ್ನು ನಿಮ್ಮದನ್ನಾಗಿ ಮಾಡಿಕೊಂಡಾಗ ನೀವು ಖುಷಿಯಲ್ಲಿ ಇರಲು ಸಾಧ್ಯ? ಉತ್ತರ, ಸದಾ ಹಗುರರಾಗಿ ಇರುವುದಕ್ಕೋಸ್ಕರ ಈ ಜನ್ಮದಲ್ಲಿ ನಿಮ್ಮ ಮೂಲಕ ಯಾವ ಯಾವ ಪಾಪದ ಕಾರ್ಯ ನಡೆದಿದೆಯೋ ಆ ಎಲ್ಲಾ ಪಾಪದ ಮಾತನ್ನು ಅವಿನಾಶಿ ಸರ್ಜನಾದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಇಡಿ. ಅಂದರೆ ನೀವು ಮಾಡಿರುವ ಪಾಪದ ಬಗ್ಗೆ ಅವಿನಾಶಿ ಸರ್ಜನಾದಂತಹ ಪರಮಾತ್ಮ ತಂದೆಗೆ ತಿಳಿಸಿ. ಇನ್ನು ಅನೇಕ ಜನ್ಮದ ಪಾಪದ ಹೊರೆ ತಲೆಯ ಮೇಲಿದೆ. ಆ ಪಾಪದ ಹೊರೆಯನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ನೆನಪಿನ ಯಾತ್ರೆಯಲ್ಲಿ ಇರಿ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಪಾಪ ನಾಶ ಆಗುತ್ತದೆ. ತಂದೆಯ ನೆನಪಿನಲ್ಲಿ ಇದ್ದಾಗ ಪುನಃ ಖುಷಿ ಇರುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆತ್ಮ ಸತೋ ಪ್ರಧಾನ ಆಗುತ್ತದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ, ಈಗ ನಿಮಗೆ ಸ್ಮೃತಿ ಬಂದಿದೆ. ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೆವು. ನಾವೇ ರಾಜ್ಯವನ್ನು ಆಳುತ್ತಿದ್ದೆವು. ಅವಶ್ಯವಾಗಿ ನಾವೇ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದಾಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಸತ್ಯುಗದಿಂದ ಹಿಡಿದು ನಾವೇ ಜನ್ಮವನ್ನು ಪಡೆದುಕೊಳ್ಳುತ್ತಾ 84 ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದೇವೆ. ಸಂಪೂರ್ಣ ವೃಕ್ಷದ ಸ್ಮೃತಿ ಈಗ ನಮಗೆ ಬಂದಿದೆ. ಈಗ ಸಂಪೂರ್ಣ ವೃಕ್ಷದ ಜ್ಞಾನದ ಸ್ಮೃತಿ ನಮ್ಮ ಬುದ್ಧಿಯಲ್ಲಿ ಇದೆ. ನಾವೇ ದೇವತೆಗಳಾಗಿದ್ದೆವು. ನಂತರ ರಾವಣ ರಾಜ್ಯಕ್ಕೆ ನಾವೇ ಬಂದೆವು. ಅಂದ ಮೇಲೆ ಈ ರಾವಣ ರಾಜ್ಯದಲ್ಲಿ ನಮ್ಮನ್ನು ನಾವು ದೇವಿ ದೇವತೆಗಳು ಎಂದು ಹೇಳಿಕೊಳ್ಳಲು ಯೋಗ್ಯರಾಗಿ ಉಳಿಯಲಿಲ್ಲ. ಆದ್ದರಿಂದ ನಮ್ಮ ಧರ್ಮವೇ ಬೇರೆ ಆಗಿದೆ ಎಂದು ನಾವು ತಿಳಿದುಕೊಂಡೆವು. ಬೇರೆ ಯಾರ ಧರ್ಮವೂ ಎಂದೂ ಚೇಂಜ್ ಆಗುವುದಿಲ್ಲ. ಹೇಗೆ ಕ್ರಿಶ್ಚಿಯನ್ನರ ಕ್ರಿಶ್ಚಿಯನ್ ಧರ್ಮ ಇದೆ, ಬುದ್ಧನ ಬೌದ್ಧಿ ಧರ್ಮ ಕೂಡ ನಡೆದುಕೊಂಡು ಬಂದಿದೆ. ಇಂತಹ ಸಮಯದಲ್ಲಿ ಇಂಥವರು ಇಂತಹ ಧರ್ಮವನ್ನು ಸ್ಥಾಪನೆ ಮಾಡಿದರು ಅನ್ನುವ ಮಾತು ಎಲ್ಲರ ಬುದ್ಧಿಯಲ್ಲೂ ಇದೆ. ಆದರೆ ಹಿಂದೂಗಳಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತಿಲ್ಲ. ನಮ್ಮ ಈ ಹಿಂದೂ ಧರ್ಮ ಯಾವಾಗ ಸ್ಥಾಪನೆ ಆಯಿತು, ಹಿಂದೂ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಎಂದು ಕೇಳಿದರೆ ಜಗತ್ತಿನ ಜನ ಹಿಂದೂ ಧರ್ಮ ಸ್ಥಾಪನೆಯಾಗಿ ಲಕ್ಷಾಂತರ ವರ್ಷ ಆಗಿದೆ ಎಂದು ಹೇಳುತ್ತಾರೆ. ಸಂಪೂರ್ಣ ಸೃಷ್ಟಿಚಕ್ರದ ಜ್ಞಾನ ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ. ಇದಕ್ಕೆ ಜ್ಞಾನ ಮತ್ತು ವಿಜ್ಞಾನ ಎಂದು ಕರೆಯುತ್ತೇವೆ. ಜಗತ್ತಿನ ಜನ ವಿಜ್ಞಾನ ಭವನ ಎಂದು ಹೆಸರನ್ನು ಇಟ್ಟಿದ್ದಾರೆ. ಆದರೆ ಪರಮಾತ್ಮ ತಂದೆ ಜ್ಞಾನ ಮತ್ತು ವಿಜ್ಞಾನದ ಅರ್ಥವನ್ನು ಇಲ್ಲಿ ನಮಗೆ ತಿಳಿಸುತ್ತಿದ್ದಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಮೊದಲು ನಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿರಲಿಲ್ಲ. ಅಂದರೆ ಮೊದಲು ನಾವು ನಾಸ್ತಿಕರಾಗಿದ್ದೆವು. ಸತ್ಯಯುಗದಲ್ಲಿ ಈ ಜ್ಞಾನ ಇರಲು ಸಾಧ್ಯ ಇಲ್ಲ.
ಈಗ ಟೀಚರ್ ಆದಂತಹ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸಿದ್ದಾರೆ. ನೀವೀಗ ಶಿಕ್ಷಣವನ್ನು ಕಲಿಯುತ್ತೀರಾ. ಶಿಕ್ಷಣವನ್ನು ಕಲಿತ ನಂತರ ನಿಮಗೆ ರಾಜ್ಯಭಾಗ್ಯ ಸಿಗುತ್ತದೆ. ಏಕೆಂದರೆ ನೀವು ಇರುವುದಕ್ಕೋಸ್ಕರ ಹೊಸ ಸೃಷ್ಟಿ ಬೇಕು. ಈ ಹಳೆಯ ಸೃಷ್ಟಿಯಲ್ಲಿ ಪವಿತ್ರ ದೇವಿ ದೇವತೆಗಳು ಕಾಲನ್ನು ಇಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ನಿಮಗೋಸ್ಕರ ಹಳೆಯ ಜಗತ್ತಿನ ವಿನಾಶವನ್ನು ಮಾಡಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ನಮಗೋಸ್ಕರ ಅವಶ್ಯವಾಗಿ ವಿನಾಶ ಆಗಲೇಬೇಕು. ಪ್ರತಿ ಕಲ್ಪದಲ್ಲೂ ನಾವೇ ಈ ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಪ್ರತಿ ಕಲ್ಪದಲ್ಲೂ ಇಲ್ಲಿ ನಾವೇ ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಮೊದಲು ಎಂದಾದರೂ ನೀವು ನನ್ನ ಜೊತೆಗೆ ಮಿಲನವನ್ನು ಮಾಡಿದ್ದೀರಾ ಎಂದು. ಆಗ ಮಕ್ಕಳಾದ ನೀವು ಹೇಳುತ್ತೀರಾ, ಬಾಬಾ ಪ್ರತಿ ಕಲ್ಪದಲ್ಲೂ ನಾವು ನಿಮ್ಮ ಜೊತೆಗೆ ಮಿಲನವನ್ನು ಮಾಡುತ್ತೇವೆ. ಪರಮಾತ್ಮ ತಂದೆ ನಿಮ್ಮ ಮೂಲಕ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪ್ರತಿ ಕಲ್ಪದಲ್ಲೂ ನಾವು ನಿಮ್ಮ ಜೊತೆಗೆ ಮಿಲನವನ್ನು ಮಾಡುತ್ತೇವೆ. ಕಲ್ಪದ ಮೊದಲು ಕೂಡ ಬೇಹದ್ದಿನ ಸುಖದ ರಾಜ್ಯಭಾಗ್ಯ ನಮಗೆ ಸಿಕ್ಕಿತ್ತು. ಈ ಎಲ್ಲಾ ಮಾತಿನ ಸ್ಮೃತಿ ಈಗ ಬಂದಿದೆ ಅಂದ ಮೇಲೆ ಈ ಎಲ್ಲಾ ಜ್ಞಾನದ ಮಾತಿನ ಸ್ಮರಣೆಯನ್ನು ಮಾಡಬೇಕು. ಇದಕ್ಕೆ ಪರಮಾತ್ಮ ತಂದೆ ಸ್ವದರ್ಶನ ಚಕ್ರ ಎಂದು ಕರೆಯುತ್ತಾರೆ. ಮೊದಲು ನಾವು ಸತೋ ಪ್ರಧಾನರಾಗಿದ್ದೆವು. ಈಗ ನಿಮಗೆ ಸ್ಮೃತಿ ಬಂದಿದೆ. ಪ್ರತಿಯೊಂದು ಆತ್ಮಕ್ಕೂ ತನ್ನದೇ ಆದ ಪಾತ್ರ ಸಿಕ್ಕಿದೆ. ಆತ್ಮ ಬಹಳ ಸಣ್ಣದಾಗಿದೆ, ಆತ್ಮ ಅವಿನಾಶಿಯಾಗಿದೆ. ಅಂದ ಮೇಲೆ ಆತ್ಮದ ಪಾತ್ರ ಕೂಡ ಅವಿನಾಶಿಯಾಗಿದೆ. ಆತ್ಮದ ಪಾತ್ರ ಸದಾ ನಡೆಯುತ್ತಿರುತ್ತದೆ. ಇದು ಮಾಡಿ ಮಾಡಲ್ಪಟ್ಟಂತಹ ಅವಿನಾಶಿ ನಾಟಕ ಆಗಿದೆ. ಈ ನಾಟಕದಲ್ಲಿ ಯಾವುದೇ ಹೊಸ ಮಾತನ್ನು ಸೇರಿಸಲು ಸಾಧ್ಯ ಇಲ್ಲ ಮತ್ತು ಈ ನಾಟಕದಿಂದ ಯಾವೊಂದು ಮಾತನ್ನು ಕೂಡ ತೆಗೆದುಹಾಕಲು ಸಾಧ್ಯ ಇಲ್ಲ. ಈ ನಾಟಕದಲ್ಲಿ ಯಾರಿಗೂ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ಕೆಲವರು ಮುಕ್ತಿ ಬೇಕು ಎಂದು ಬೇಡುತ್ತಾರೆ. ಮುಕ್ತಿಯೇ ಬೇರೆ ಆಗಿದೆ, ಮೋಕ್ಷವೇ ಬೇರೆ ಆಗಿದೆ. ಈಗ ಈ ಎಲ್ಲಾ ಮಾತನ್ನು ನೀವು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಈ ಎಲ್ಲಾ ಮಾತಿನ ಸ್ಮೃತಿ ನಿಮಗೆ ಇದ್ದರೆ ನೀವು ಅನ್ಯರಿಗೂ ಕೂಡ ಈ ಮಾತಿನ ಸ್ಮೃತಿಯನ್ನು ತಂದುಕೊಡಲು ಸಾಧ್ಯ. ನಿಮ್ಮ ಕರ್ತವ್ಯವೇ ಅನ್ಯರಿಗೆ ಈ ಜ್ಞಾನದ ಮಾತಿನ ಸ್ಮೃತಿಯನ್ನು ತಂದುಕೊಡುವುದಾಗಿದೆ. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತಿನ ಸ್ಮೃತಿಯನ್ನು ನಿಮಗೆ ತಂದುಕೊಟ್ಟಿದ್ದಾರೋ ಪುನಃ ನೀವು ಅನ್ಯರಿಗೂ ಆ ಜ್ಞಾನದ ಮಾತಿನ ಸ್ಮೃತಿಯನ್ನು ತಂದುಕೊಡಬೇಕು. ಆಗ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವೀಗ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಮುಖ್ಯವಾದ ಪರಿಶ್ರಮ ಅಂದರೆ ಯೋಗದ ಪರಿಶ್ರಮ ಆಗಿದೆ. ಮುಖ್ಯವಾಗಿ ಯೋಗದಲ್ಲಿ ಸ್ಥಿತ ಆಗುವಂತಹ ಪರಿಶ್ರಮವನ್ನು ಪಡಬೇಕು. ಇದು ನೆನಪಿನ ಯಾತ್ರೆಯಾಗಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನಮಗೆ ನೆನಪಿನ ಯಾತ್ರೆಯನ್ನು ಕಲಿಸಲು ಸಾಧ್ಯ ಇಲ್ಲ. ಈಗ ನೀವು ಮನುಷ್ಯರಿಂದ ದೇವತೆಗಳಾಗುವುದಕ್ಕೋಸ್ಕರ ಇಲ್ಲಿ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಾವು ಪುನಃ ಹೊಸ ಜಗತ್ತಿಗೆ ಹೋಗುತ್ತೇವೆ. ಆ ಹೊಸ ಜಗತ್ತಿನ ಹೆಸರು ಅಮರ ಲೋಕ ಆಗಿದೆ. ಈ ಕಲಿಯುಗ ಮೃತ್ಯುಲೋಕ ಆಗಿದೆ. ಈ ಕಲಿಯುಗದಲ್ಲಿ ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ಕುಳಿತಿರುವಾಗಲೇ ಸಾವು ಬರುತ್ತದೆ. ಸತ್ಯಯುಗದಲ್ಲಿ ಮೃತ್ಯುವಿನ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಏಕೆಂದರೆ ವಾಸ್ತವದಲ್ಲಿ ಆತ್ಮವನ್ನು ಕಾಲ ಕಬಳಿಸಲು ಸಾಧ್ಯ ಇಲ್ಲ, ಆತ್ಮವನ್ನು ಕಾಲ ನುಂಗಲು ಸಾಧ್ಯ ಇಲ್ಲ.
ಕಾಲ ಆತ್ಮವನ್ನು ನುಂಗಲು ಆತ್ಮ ಸಿಹಿ ತಿಂಡಿಯಂತೂ ಅಲ್ಲ. ಕಾಲ ಆತ್ಮವನ್ನು ತಿಂದು ಸಮಾಪ್ತಿ ಮಾಡಲು ಆತ್ಮ ಯಾವುದೇ ಸ್ವೀಟ್ ಅಲ್ಲ, ಆತ್ಮ ಸಿಹಿಯಾದಂತಹ ವಸ್ತು ಅಲ್ಲ. ನಾಟಕದ ಅನುಸಾರ ಯಾವಾಗ ಸಮಯ ಬರುತ್ತದೆಯೋ ಆಗ ಆತ್ಮ ಶರೀರವನ್ನು ತ್ಯಾಗ ಮಾಡಿ ಹೋಗುತ್ತದೆ. ಯಾವ ಸಮಯದಲ್ಲಿ ಯಾರು ಹೋಗಬೇಕೋ ಆ ಸಮಯದಲ್ಲಿ ಅವರು ಹೋಗುತ್ತಾರೆ. ಅಂದರೆ ಯಾವ ಸಮಯದಲ್ಲಿ ಯಾರು ಶರೀರವನ್ನು ತ್ಯಾಗ ಮಾಡಿ ಹೋಗಬೇಕೋ ಆ ಸಮಯದಲ್ಲಿ ಅವರು ಶರೀರವನ್ನು ತ್ಯಾಗ ಮಾಡಿ ಹೋಗುತ್ತಾರೆ. ಕಾಲ ಯಾರನ್ನೂ ಹಿಡಿದುಕೊಳ್ಳುವುದಿಲ್ಲ, ಕಾಲ ಯಾರನ್ನೂ ನುಂಗುವುದಿಲ್ಲ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಇಲ್ಲಿ ಕಾಲ ಏನನ್ನೂ ಮಾಡುತ್ತಿಲ್ಲ. ಇದರ ಬಗ್ಗೆ ಜಗತ್ತಿನಲ್ಲಿ ಅನೇಕ ಕಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಸತ್ಯುಗ ಅಮರ ಲೋಕ ಆಗಿದೆ. ಸತ್ಯುಗದಲ್ಲಿ ನಿಮ್ಮ ಕಾಯ ನಿರೋಗಿ ಕಾಯ ಆಗಿರುತ್ತದೆ. ಸತ್ಯುಗದಲ್ಲಿ ಭಾರತದ ನಿವಾಸಿಗಳ ಆಯಸ್ಸು ಕೂಡ ದೀರ್ಘಾಯಸ್ಸಾಗಿತ್ತು. ಸತ್ಯುಗದಲ್ಲಿ ಎಲ್ಲರೂ ಯೋಗಿಗಳಾಗಿದ್ದರು. ಯೋಗಿಗಳಿಗೂ ಮತ್ತು ಭೋಗಿಗಳಿಗೂ ಇರುವಂತಹ ಅಂತರದ ಬಗ್ಗೆ ಈಗ ನಿಮಗೆ ಗೊತ್ತಾಗಿದೆ. ನಿಮ್ಮ ಆಯಸ್ಸು ಈಗ ವೃದ್ಧಿ ಆಗುತ್ತಿದೆ. ನೀವೀಗ ಎಷ್ಟು ಜಾಸ್ತಿ ಸಮಯ ಯೋಗದಲ್ಲಿ ಇರುತ್ತೀರೋ ಅಷ್ಟು ನಿಮ್ಮ ಪಾಪ ಭಸ್ಮ ಆಗುತ್ತದೆ ಮತ್ತು ಯೋಗದ ಮೂಲಕ ನಿಮಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಮತ್ತು ನೀವು ಯೋಗದಲ್ಲಿ ಸ್ಥಿತ ಆದರೆ ನಿಮ್ಮ ಆಯಸ್ಸು ಕೂಡ ದೀರ್ಘಾಯಸ್ಸಾಗುತ್ತದೆ. ಯಥಾ ರಾಜಾರಾಣಿ ತಥಾ ಪ್ರಜಾ, ಅಂದರೆ ರಾಜಾರಾಣಿ ಹೇಗೆ ಸಂಪೂರ್ಣ ಆಯಸ್ಸು ಮುಗಿದ ನಂತರ ಸತ್ಯುಗದಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತಾರೋ, ಪ್ರಜೆಗಳು ಕೂಡ ಸತ್ಯುಗದಲ್ಲಿ ಸಂಪೂರ್ಣ ಆಯಸ್ಸು ಮುಗಿದ ನಂತರ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಆದರೆ ರಾಜಾರಾಣಿಯ ಪದವಿಗೂ ಪ್ರಜೆಗಳ ಪದವಿಗೂ ಅಂತರ ಅಂತೂ ಇದೆ. ಈಗ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ, ಸ್ವದರ್ಶನ ಚಕ್ರಧಾರಿ ಮಕ್ಕಳೇ, ಸ್ವದರ್ಶನ ಚಕ್ರ ನಿಮ್ಮ ಅಲಂಕಾರ ಆಗಿದೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ನೀವು ಕಮಲ ಪುಷ್ಪದ ಸಮಾನ ಜೀವನವನ್ನು ನಡೆಸುತ್ತೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ಗೃಹಸ್ಥದಲ್ಲಿ ಇದ್ದು ಕಮಲ ಪುಷ್ಪದ ಸಮಾನ ಇರಲು ಸಾಧ್ಯ ಇಲ್ಲ. ಈಗ ನಿಮಗೆ ಸ್ಮೃತಿ ಬಂದಿದೆ, ಈ ಜನ್ಮದಲ್ಲಿ ನಾವು ಎಷ್ಟೆಲ್ಲಾ ಪಾಪದ ಕಾರ್ಯವನ್ನು ಮಾಡಿದ್ದೇವೆ, ಈ ಜನ್ಮದಲ್ಲಿ ನಾವು ಬಹಳಷ್ಟು ಪಾಪವನ್ನು ಮಾಡಿದ್ದೇವೆ ಅನ್ನುವ ಸ್ಮೃತಿ ಈಗ ನಿಮಗೆ ಬಂದಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅವಿನಾಶಿ ಸರ್ಜನಾದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಈ ಜನ್ಮದಲ್ಲಿ ನೀವು ಮಾಡಿರುವಂತಹ ಎಲ್ಲಾ ಪಾಪದ ಬಗ್ಗೆ ಸತ್ಯವನ್ನು ಹೇಳಿ, ಆಗ ನೀವು ಹಗುರರಾಗುತ್ತೀರಾ. ಈ ಜನ್ಮದಲ್ಲಿ ನಾವು ಮಾಡಿರುವಂತಹ ಎಲ್ಲಾ ಪಾಪವನ್ನು ಅವಿನಾಶಿ ಸರ್ಜನಾದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಇಟ್ಟಾಗ ನಮ್ಮ ಮನಸ್ಸು ಹಗುರ ಆಗುತ್ತದೆ. ಇನ್ನು ಜನ್ಮ ಜನ್ಮಾಂತರದ ಪಾಪದ ಹೊರೆಯೇನು ತಲೆಯ ಮೇಲಿದೆ, ಆ ಪಾಪದ ಹೊರೆಯನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಯೋಗದಲ್ಲಿ ಸ್ಥಿತ ಆಗಬೇಕು. ಯೋಗದ ಮೂಲಕ ಪಾಪ ನಾಶ ಆಗುತ್ತದೆ ಮತ್ತು ಯೋಗದಲ್ಲಿ ಸ್ಥಿತ ಆದಾಗ ಖುಷಿ ಇರುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನೀವು ಸತೋ ಪ್ರಧಾನರಾಗುತ್ತೀರಾ. ಈಗ ನಿಮಗೆ ಗೊತ್ತಿದೆ, ನಾವು ಪರಮಾತ್ಮ ತಂದೆಯ ನೆನಪಿನ ಮೂಲಕ ಈ ರೀತಿ ದೇವತೆಗಳಾಗುತ್ತೇವೆ.
ಅಂದ ಮೇಲೆ ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇರಲು ಸಾಧ್ಯ? ತಂದೆಯ ಮೂಲಕ ಇಂತಹ ದೇವತಾ ಪದವಿ ಸಿಗುತ್ತದೆ ಅಂದ ಮೇಲೆ ಅವಶ್ಯವಾಗಿ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಆದರೆ ಇದು ಯುದ್ಧದ ಮೈದಾನ ಆಗಿದೆ. ಯುದ್ಧದ ಮೈದಾನದಲ್ಲಿ ಪರಿಶ್ರಮವನ್ನು ಪಡಬೇಕು. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪರಿಶ್ರಮವನ್ನು ಪಡಬೇಕು. ಇಷ್ಟು ಶ್ರೇಷ್ಠ ಪದವಿ ಬೇಕು ಅಂದರೆ ನೀವು ಪರಿಶ್ರಮವನ್ನು ಪಡಬೇಕು. ಈಗ ಮಕ್ಕಳಿಗೆ ಸ್ಮೃತಿ ಬಂದಿದೆ. ಬೇಹದ್ದಿನ ತಂದೆಯ ಮೂಲಕ ನಾವು ಸರ್ವಶ್ರೇಷ್ಠ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಕಲ್ಪ ಕಲ್ಪದಲ್ಲೂ ನಾವು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ನಿಮ್ಮ ಬಳಿ ಅನೇಕರು ಬರುತ್ತಾರೆ. ಎಲ್ಲರೂ ಬಂದು ನಿಮ್ಮ ಮೂಲಕ ಮನ್ಮನಾಭವದ ಮಂತ್ರವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಮನ್ಮನಾಭವ ಅನ್ನುವ ಶಬ್ದದ ಅರ್ಥ ಆಗಿದೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಇದು ಮಹಾನ್ ಮಂತ್ರ ಆಗಿದೆ. ಮನ್ಮನಾಭವ ಅನ್ನುವ ಮಂತ್ರ ಮಹಾನ್ ಮಂತ್ರ ಆಗಿದೆ. ಮಹಾನ್ ಮಂತ್ರ ಆದಂತಹ ಮನ್ಮನಾಭವದ ಮೂಲಕ ನೀವು ಮಹಾನ್ ಆತ್ಮರಾಗುತ್ತೀರಾ. ಮಹಾನ್ ಆತ್ಮರಾಗುವುದಕ್ಕೋಸ್ಕರ ಮನ್ಮನಾಭವ ಅನ್ನುವಂಥದ್ದು ಮಹಾನ್ ಮಂತ್ರ ಆಗಿದೆ. ಜಗತ್ತಿನಲ್ಲಿ ಇರುವಂತಹ ಗುರುಗಳೇನು ಮಹಾತ್ಮರಲ್ಲ. ಮಹಾತ್ಮ ಎಂದು ವಾಸ್ತವದಲ್ಲಿ ಶ್ರೀಕೃಷ್ಣನಿಗೆ ಕರೆಯಲಾಗುತ್ತದೆ. ಏಕೆಂದರೆ ಶ್ರೀಕೃಷ್ಣ ಪವಿತ್ರ ಆತ್ಮ ಆಗಿದ್ದಾರೆ. ದೇವತೆಗಳು ಸದಾ ಪವಿತ್ರರಾಗಿ ಇರುತ್ತಾರೆ. ದೇವತೆಗಳ ಮಾರ್ಗ ಪ್ರವೃತ್ತಿ ಮಾರ್ಗ ಆಗಿದೆ. ಸನ್ಯಾಸಿಗಳ ಮಾರ್ಗ ನಿವೃತ್ತಿ ಮಾರ್ಗ ಆಗಿದೆ. ಸ್ತ್ರೀಯರು ಎಂದೂ ಕೂಡ ಸನ್ಯಾಸಿಗಳಂತೆ ಅಲೆದಾಡಿ ಪೆಟ್ಟನ್ನು ತಿನ್ನಲು ಸಾಧ್ಯ ಇಲ್ಲ. ಈ ಕಲಿಯುಗದಲ್ಲಿ ಎಲ್ಲರಲ್ಲೂ ಕೂಡ ಕೆಟ್ಟ ಗುಣಗಳು ಸೇರಿಕೊಂಡಿದೆ. ಕಲಿಯುಗದ ಈ ಸಮಯದಲ್ಲಿ ಮಹಿಳೆಯರನ್ನೂ ಕೂಡ ಸನ್ಯಾಸಿಗಳನ್ನಾಗಿ ಮಾಡಿ ಅವರನ್ನು ಆಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಇನ್ನು ಸನ್ಯಾಸಿಗಳ ಪವಿತ್ರತೆಯ ಶಕ್ತಿಯ ಮೂಲಕ ಭಾರತದ ರಕ್ಷಣೆ ಆಗುತ್ತಿದೆ. ಹೇಗೆ ಹಳೆಯ ಮನೆಗೆ ಪೇಂಟ್ ಅನ್ನು ಹಚ್ಚಿದರೆ ಆ ಮನೆ ಹೊಸ ಮನೆಯಂತೆ ಕಾಣುತ್ತದೆ, ಈ ಸನ್ಯಾಸಿಗಳು ಕೂಡ ಪವಿತ್ರತೆಯ ಶಕ್ತಿಯ ಮೂಲಕ ಈ ಜಗತ್ತಿಗೆ ಪೇಂಟ್ ಅನ್ನು ಹಚ್ಚುತ್ತಾರೆ. ಸನ್ಯಾಸಿಗಳು ತಮ್ಮ ಪವಿತ್ರತೆಯ ಶಕ್ತಿಯ ಪೇಂಟ್ನ ಮೂಲಕ ಭಾರತವನ್ನು ಸ್ವಲ್ಪ ರಕ್ಷಣೆ ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸನ್ಯಾಸಿಗಳ ಧರ್ಮವೇ ಬೇರೆಯಾಗಿದೆ. ಸನ್ಯಾಸಿಗಳು ಪವಿತ್ರರಾಗುತ್ತಾರೆ. ಭಾರತ ದೇಶದಲ್ಲಿ ಎಷ್ಟೊಂದು ದೇವಿ ದೇವತೆಗಳ ಮಂದಿರ ಇದೆ. ಭಾರತದಲ್ಲೇ ಬಹಳಷ್ಟು ಭಕ್ತಿಯನ್ನು ಮಾಡುತ್ತಾರೆ. ಇದೆಲ್ಲ ಆಟ ಆಗಿದೆ. ಪರಮಾತ್ಮ ತಂದೆ ಭಕ್ತಿ ಮಾರ್ಗದ ಎಲ್ಲಾ ಕಥೆಯನ್ನು ನಿಮಗೆ ತಿಳಿಸುತ್ತಾರೆ. ಭಕ್ತಿ ಮಾರ್ಗಕ್ಕೋಸ್ಕರ ಈ ಎಲ್ಲಾ ಸಾಮಗ್ರಿಗಳು ಬೇಕು. ಒಬ್ಬ ಶಿವ ತಂದೆಗೆ ಭಕ್ತರು ಎಷ್ಟೊಂದು ಹೆಸರನ್ನು ಇಟ್ಟಿದ್ದಾರೆ. ಶಿವ ತಂದೆಯ ಹೆಸರಿನಲ್ಲಿ ಮಂದಿರಗಳನ್ನು ನಿರ್ಮಾಣ ಮಾಡುತ್ತಾ ಹೋದರು. ಲೆಕ್ಕ ಇಲ್ಲದಷ್ಟು ಶಿವನ ಮಂದಿರ ಇದೆ. ಶಿವನ ಮಂದಿರವನ್ನು ನಿರ್ಮಾಣ ಮಾಡಲು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಮಂದಿರವನ್ನು ನಿರ್ಮಾಣ ಮಾಡಲು ಎಷ್ಟೊಂದು ಹಣ ಖರ್ಚಾಗುತ್ತದೆ. ಅಷ್ಟೆಲ್ಲ ಮಂದಿರವನ್ನು ನಿರ್ಮಾಣ ಮಾಡಿ ಪೂಜೆ ಮಾಡಿದರೂ ಕೂಡ ಭಕ್ತರಿಗೆ ಅರ್ಧ ಕಲ್ಪದ ಸುಖ ಪ್ರಾಪ್ತಿಯಾಗುತ್ತದೆ.
ಭಕ್ತರು ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತಾರೆ. ಭಕ್ತರು ಬಹಳಷ್ಟು ಹಣವನ್ನು ಖರ್ಚು ಮಾಡಿ ಯಾವ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೋ ಆ ಮೂರ್ತಿ ಪುನಃ ಒಡೆದು ಹೋಗುತ್ತದೆ. ಸತ್ಯಯುಗದಲ್ಲಿ ಈ ಮಂದಿರಗಳ ಅವಶ್ಯಕತೆ ಇರುವುದಿಲ್ಲ. ಈಗ ನಿಮಗೆ ಸ್ಮೃತಿ ಬಂದಿದೆ. ಅರ್ಧ ಕಲ್ಪದವರೆಗೂ ಭಕ್ತಿ ನಡೆಯುತ್ತದೆ. ಅರ್ಧ ಕಲ್ಪ ಪುನಃ ಭಕ್ತಿಯ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಮಾತಿನ ಸ್ಮೃತಿಯನ್ನು ತಂದುಕೊಡುತ್ತಾರೆ. ಈ ವೃಕ್ಷ ವಿಭಿನ್ನತೆಯಿಂದ ಕೂಡಿರುವಂತಹ ವೃಕ್ಷ ಆಗಿದೆ. ಕೇವಲ ಕಲಿಯುಗದ ಆಯಸ್ಸು 40,000 ವರ್ಷ ಆದರೆ ಪುನಃ ಕ್ರಿಶ್ಚಿಯನ್ ಮುಂತಾದವರ ಆಯಸ್ಸು ಎಷ್ಟೊಂದು ಜಾಸ್ತಿಯಾಗಿ ಬಿಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಇಷ್ಟೇ ಸಮಯ ಅನ್ನುವ ಲಿಮಿಟ್ ಇದೆ. ಇಲ್ಲಿ ನಿಮಗೆ ಗೊತ್ತಿದೆ ಕ್ರೈಸ್ಟ್ ಬಂದು ಇಷ್ಟು ಸಮಯ ಆಗಿದೆ ಎಂದು ಈಗ ನಿಮಗೆ ಗೊತ್ತಿದೆ. ಇಂತಹ ಧರ್ಮ ಸ್ಥಾಪನೆಯಾಗಿ ಇಷ್ಟು ಸಮಯ ಆಯಿತು, ಇಂತಹ ಸಮಯದಲ್ಲಿ ಇಂಥವರು ಇಂತಹ ಧರ್ಮವನ್ನು ಸ್ಥಾಪನೆ ಮಾಡಿದರು ಅನ್ನುವುದು ನಿಮಗೆ ಗೊತ್ತಿದೆ. ಪುನಃ ಆ ಧರ್ಮವನ್ನು ಯಾವಾಗ ಸ್ಥಾಪನೆ ಮಾಡುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಕಲ್ಪದ ಆಯಸ್ಸನ್ನು ಜಗತ್ತಿನ ಜನ ಬಹಳ ಉದ್ದವಾಗಿ ತೋರಿಸಿದ್ದಾರೆ. ಈಗ ನಿಮಗೆ ಗೊತ್ತಿದೆ. ಈಗ ಇಲ್ಲಿ ವಿನಾಶಕ್ಕೋಸ್ಕರ ತಯಾರಿ ನಡೆಯುತ್ತಿದೆ. ಜಗತ್ತಿನ ಜನರ ಬಳಿ ವಿಜ್ಞಾನದ ಶಕ್ತಿ ಇದೆ, ನಿಮ್ಮ ಬಳಿ ಶಾಂತಿಯ ಶಕ್ತಿ ಇದೆ. ಈಗ ನೀವು ಎಷ್ಟು ಶಾಂತಿಯಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ವಿಜ್ಞಾನಿಗಳು ವಿನಾಶಕ್ಕೋಸ್ಕರ ಬಹಳ ಒಳ್ಳೆಯ ವಸ್ತುವನ್ನು ತಯಾರು ಮಾಡುತ್ತಿರುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಸೂಕ್ಷ್ಮವಾದಂತಹ ವಿನಾಶದ ವಸ್ತುವನ್ನು ತಯಾರು ಮಾಡುತ್ತಾರೆ. ನಿಮಗೆ ಆಂತರ್ಯದಲ್ಲಿ ಖುಷಿ ಇದೆ. ಪರಮಾತ್ಮ ತಂದೆ ನಮಗೋಸ್ಕರ ಹೊಸ ಜಗತ್ತನ್ನು ನಿರ್ಮಾಣ ಮಾಡಲು ಬಂದಿದ್ದಾರೆ ಅನ್ನುವ ಖುಷಿ ನಿಮ್ಮ ಆಂತರ್ಯದಲ್ಲಿ ಇದೆ. ಈಗ ನಾವು ಈ ಹಳೆಯ ಜಗತ್ತಿನಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆ ಚಮತ್ಕಾರವನ್ನು ಮಾಡುತ್ತಿದ್ದಾರೆ. ನೀವು ಪರಮಾತ್ಮ ತಂದೆಗೆ ಹೇಳುತ್ತೀರಾ, ಬಾಬಾ ನೀವು ಚಮತ್ಕಾರವನ್ನು ಮಾಡಿದ್ದೀರಾ. ಪರಮಾತ್ಮ ತಂದೆ ನೀವು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿರುವುದೇ ಬಹಳ ದೊಡ್ಡ ಚಮತ್ಕಾರ ಆಗಿದೆ. ಈಗ ನಿಮಗೆ ಎಲ್ಲಾ ಜ್ಞಾನದ ಮಾತಿನ ಸ್ಮೃತಿ ಬಂದಿದೆ. ಜಗತ್ತಿನ ಜನರಿಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿಲ್ಲ. ನಿಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿದೆ. ಈಗ ನೀವು ಎಷ್ಟೊಂದು ಪ್ರಕಾಶದಲ್ಲಿ ಇದ್ದೀರಾ. ಮನುಷ್ಯರು ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಮನುಷ್ಯರಿಗೂ ನಿಮಗೂ ಅಂತರ ಅಂತೂ ಇದೆ ತಾನೆ. ಜ್ಞಾನದ ಅಂಜನವನ್ನು ಸದ್ಗುರು ಕೊಟ್ಟರು. ಜ್ಞಾನದ ಅಂಜನ ಪ್ರಾಪ್ತಿಯಾದ ತಕ್ಷಣ ಅಜ್ಞಾನದ ಅಂಧಕಾರ ವಿನಾಶ ಆಯಿತು ಎಂದು ಹೇಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಇರುವಂತಹ ಭಕ್ತರಿಗೆ ಜ್ಞಾನದ ಬಗ್ಗೆ ಗೊತ್ತಿಲ್ಲ. ಈಗ ನಿಮಗೆ ಭಕ್ತಿಯ ಬಗ್ಗೆ ಕೂಡ ಗೊತ್ತಿದೆ ಮತ್ತು ಜ್ಞಾನದ ಬಗ್ಗೆ ಕೂಡ ಗೊತ್ತಿದೆ. ಈಗ ನಿಮಗೆ ಎಲ್ಲಾ ಮಾತಿನ ಸ್ಮೃತಿ ಬಂದಿದೆ. ಭಕ್ತಿ ಯಾವಾಗ ಪ್ರಾರಂಭ ಆಗುತ್ತದೆ, ಭಕ್ತಿ ಯಾವಾಗ ಸಮಾಪ್ತಿಯಾಗುತ್ತದೆ ಅನ್ನುವ ಮಾತಿನ ಸ್ಮೃತಿ ಈಗ ನಿಮಗೆ ಇದೆ. ಪರಮಾತ್ಮ ತಂದೆ ಯಾವಾಗ ಜ್ಞಾನವನ್ನು ನೀಡುತ್ತಾರೆ, ಜ್ಞಾನದ ಸಮಯ ಯಾವಾಗ ಪೂರ್ಣ ಆಗುತ್ತದೆ ಅನ್ನುವ ಎಲ್ಲಾ ಮಾತಿನ ಸ್ಮೃತಿ ಈಗ ನಿಮಗೆ ಬಂದಿದೆ. ನೀವೆಲ್ಲರೂ ನಂಬರ್ ವಾರ್ ಆಗಿದ್ದೀರಾ.
ಕೆಲವರಿಗೆ ಬಹಳಷ್ಟು ಜ್ಞಾನದ ಮಾತಿನ ಸ್ಮೃತಿ ಬಂದಿದೆ, ಕೆಲವರಿಗೆ ಕಡಿಮೆ ಜ್ಞಾನದ ಮಾತಿನ ಸ್ಮೃತಿ ಬಂದಿದೆ. ಯಾರಿಗೆ ಬಹಳಷ್ಟು ಜ್ಞಾನದ ಮಾತಿನ ಸ್ಮೃತಿ ಇರುತ್ತದೆಯೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನಿಮಗೆ ಜ್ಞಾನದ ಮಾತಿನ ಸ್ಮೃತಿ ಇದ್ದರೆ ನೀವು ಅನ್ಯರಿಗೂ ಕೂಡ ಜ್ಞಾನವನ್ನು ತಿಳಿಸುತ್ತೀರಾ. ಇದು ಅದ್ಭುತವಾದ ಸ್ಮೃತಿಯಾಗಿದೆ. ಮೊದಲು ನಿಮ್ಮ ಬುದ್ಧಿಯಲ್ಲಿ ಏನಿತ್ತು? ಭಕ್ತಿ, ಜಪ, ತಪ, ತೀರ್ಥಯಾತ್ರೆಯನ್ನು ಮಾಡುವುದು, ನಮಸ್ಕಾರವನ್ನು ಮಾಡುವುದು. ಈ ರೀತಿ ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ತಲೆಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾ ನಿಮ್ಮ ಹಣೆಯೇ ಸವೆದು ಹೋಗಿಬಿಟ್ಟಿದೆ. ಭಕ್ತಿ ಮಾರ್ಗದ ಸ್ಮೃತಿಗೂ ಜ್ಞಾನ ಮಾರ್ಗದ ಸ್ಮೃತಿಗೂ ಎಷ್ಟೊಂದು ಅಂತರ ಇದೆ. ಭಕ್ತಿ ಮಾರ್ಗಕ್ಕೂ ಜ್ಞಾನ ಮಾರ್ಗಕ್ಕೂ ಎಷ್ಟೊಂದು ಅಂತರ ಇದೆ. ಈಗ ನಿಮಗೆ ಭಕ್ತಿಯ ಬಗ್ಗೆ ಕೂಡ ಗೊತ್ತಿದೆ, ಏಕೆಂದರೆ ದ್ವಾಪರ ಯುಗದ ಆದಿಯಲ್ಲಿ ಮೊದಲು ನೀವೇ ಭಕ್ತಿಯನ್ನು ಮಾಡಿದ್ದೀರಾ. ನಿಮಗೆ ಗೊತ್ತಿದೆ, ಮೊಟ್ಟ ಮೊದಲು ನಾವು ಶಿವನ ಭಕ್ತಿಯನ್ನು ಮಾಡಿದೆವು, ನಂತರ ದೇವತೆಗಳ ಭಕ್ತಿಯನ್ನು ಮಾಡಿದೆವು. ಬೇರೆ ಯಾರಿಗೂ ಕೂಡ ಈ ಜ್ಞಾನದ ಮಾತಿನ ಸ್ಮೃತಿ ಇಲ್ಲ. ನಿಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸ್ಮೃತಿ ಬಂದಿದೆ. ಭಕ್ತಿ ಮಾರ್ಗದ ಸಂಪೂರ್ಣ ಸ್ಮೃತಿ ನಿಮ್ಮ ಬುದ್ಧಿಯಲ್ಲಿ ಇದೆ. ಅರ್ಧ ಕಲ್ಪ ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ನೀವು ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ಈಗ ನಿಮ್ಮ ಮೇಲೆ ದುಃಖದ ಪರ್ವತವೇ ಬೀಳುತ್ತದೆ. ಅಂದ ಮೇಲೆ ಮಕ್ಕಳಾದ ನೀವೀಗ ಪುರುಷಾರ್ಥವನ್ನು ಮಾಡಬೇಕು. ಈ ದುಃಖದ ಪರ್ವತ ಬೀಳುವುದಕ್ಕಿಂತ ಮೊದಲೇ ನೆನಪಿನ ಯಾತ್ರೆಯ ಮೂಲಕ ನಮ್ಮ ವಿಕರ್ಮವನ್ನು ನಾವು ವಿನಾಶ ಮಾಡಿಕೊಳ್ಳಬೇಕು. ನೀವೀಗ ಎಲ್ಲರಿಗೂ ಇದೇ ಮಾತನ್ನು ತಿಳಿಸುತ್ತೀರಾ. ನಿಮ್ಮ ಬಳಿ ಸಾವಿರಾರು ಜನ ಬರುತ್ತಾರೆ, ನೀವು ಎಲ್ಲರಿಗೂ ಈ ಜ್ಞಾನದ ಮಾತನ್ನು ತಿಳಿಸುತ್ತೀರಾ. ನೀವು ಬಹಳಷ್ಟು ಪರಿಶ್ರಮವನ್ನು ಪಡುತ್ತೀರಾ. ಸೋದರ ಸೋದರಿಯರಿಗೆ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ನೀವು ಪರಿಶ್ರಮವನ್ನು ಪಡುತ್ತೀರಾ. ಜ್ಞಾನ ಮತ್ತು ಭಕ್ತಿಯ ಸ್ಮೃತಿ ಈಗ ನಿಮಗೆ ಬಂದಿದೆ. ಅಂದರೆ ಸಂಪೂರ್ಣ ನಾಟಕವನ್ನು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಯಾರು ಎಷ್ಟು ಚೆನ್ನಾಗಿ ನಾಟಕದ ಬಗ್ಗೆ ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ಚೆನ್ನಾಗಿ ನಾಟಕದ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳಾದ ನೀವೇ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಗಾಯನ ಕೂಡ ಇದೆ, ಮಕ್ಕಳೇ ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತಾರೆ ಎಂದು. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪುನಃ ಮಕ್ಕಳಾದ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ನಿಮಗೆ ಜ್ಞಾನವನ್ನು ತಿಳಿಸುತ್ತಾರೆ, ನಂತರ ನೀವು ನಿಮ್ಮ ಸೋದರರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಆತ್ಮಕ್ಕೆ ಜ್ಞಾನವನ್ನು ತಿಳಿಸುತ್ತೀರಾ ತಾನೆ. ಭಕ್ತಿ ಮಾರ್ಗಕ್ಕೆ ಹೋಲಿಕೆ ಮಾಡಿದರೆ ಈ ಜ್ಞಾನ ಮಾರ್ಗ ಸಂಪೂರ್ಣ ಭಿನ್ನ ಆಗಿದೆ. ಗಾಯನ ಕೂಡ ಇದೆ. ಒಬ್ಬ ಭಗವಂತ ತಂದೆ ಬಂದು ಎಲ್ಲರಿಗೂ ಭಕ್ತಿಯ ಫಲವನ್ನು ನೀಡುತ್ತಾರೆ ಎಂದು. ಒಬ್ಬ ತಂದೆಗೆ ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಾ ಮಕ್ಕಳನ್ನು ನಾನು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಕಲ್ಪ ಕಲ್ಪದ ಈ ಜ್ಞಾನ ಈ ಸಮಯದಲ್ಲೇ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸತ್ಯಯುಗದಲ್ಲಿ ಈ ಜ್ಞಾನ ಇರುವುದಿಲ್ಲ. ನೀವು ಪತಿತರಾಗುತ್ತೀರಾ. ನಿಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಆದ್ದರಿಂದ ಗಾಯನ ಇದೆ, ಪರಮಾತ್ಮ ತಂದೆಗೆ ನಾನು ಬಲಿಹಾರಿಯಾಗಬೇಕು, ಅಂದರೆ ಪರಮಾತ್ಮ ತಂದೆಗೆ ನನ್ನನ್ನು ನಾನು ಅರ್ಪಣೆ ಮಾಡಿಕೊಳ್ಳಬೇಕು ಎಂದು. ನೀವೀಗ ಯಾರಿಗೆ ಬಲಿಹಾರಿಯಾಗುತ್ತೀರಾ? ಯಾರ ಸಮ್ಮುಖದಲ್ಲಿ ನಿಮ್ಮನ್ನು ಅರ್ಪಣೆ ಮಾಡಿಕೊಳ್ಳುತ್ತೀರಾ? ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಿಮ್ಮನ್ನು ಅರ್ಪಣೆ ಮಾಡಿಕೊಳ್ಳುತ್ತೀರಾ. ಪುನಃ ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆ ಹೇಗೆ ಸ್ವಯಂ ಅನ್ನು ಅರ್ಪಣೆ ಮಾಡಿಕೊಂಡರು ಅನ್ನುವ ಉದಾಹರಣೆಯನ್ನು ನಿಮಗೆ ತಿಳಿಸುತ್ತಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆಯನ್ನು ನೀವೀಗ ಅನುಕರಣೆ ಮಾಡಿ. ನಿಮ್ಮ ಸಮ್ಮುಖದಲ್ಲಿ ಈ ಬ್ರಹ್ಮ ತಂದೆ ಉದಾಹರಣೆ ಆಗಿದ್ದಾರೆ. ಆದ್ದರಿಂದ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ. ಈ ಬ್ರಹ್ಮ ತಂದೆ ಪುನಃ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತಾರೆ. ಒಂದು ವೇಳೆ ನೀವು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ನೀವು ಬ್ರಹ್ಮ ತಂದೆಯ ಸಮಾನ ಬಲಿಹಾರಿ ಆಗಬೇಕು. ಬ್ರಹ್ಮ ತಂದೆಯ ಸಮಾನ ಸ್ವಯಂ ಅನ್ನು ಅರ್ಪಣೆ ಮಾಡಿಕೊಳ್ಳಬೇಕು. ಶ್ರೀಮಂತರು ಎಂದು ಅರ್ಪಣೆ ಆಗಲು ಸಾಧ್ಯ ಇಲ್ಲ. ಶ್ರೀಮಂತರು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಬಲಿಹಾರಿ ಆಗಲು ಸಾಧ್ಯ ಇಲ್ಲ. ಇಲ್ಲಿ ಸರ್ವಸ್ವವನ್ನೂ ಅರ್ಪಣೆ ಮಾಡಬೇಕಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಎಲ್ಲವನ್ನೂ ಅರ್ಪಣೆ ಮಾಡಬೇಕಾಗುತ್ತದೆ. ಶ್ರೀಮಂತರಿಗೆ ಅವಶ್ಯವಾಗಿ ತಮ್ಮ ಬಳಿ ಇರುವಂತಹ ಸಂಪತ್ತಿನ ಸ್ಮೃತಿ ಬರುತ್ತದೆ. ಗಾಯನ ಕೂಡ ಇದೆ. ಅಂತಿಮ ಸಮಯದಲ್ಲಿ ಯಾರು ಸ್ತ್ರೀಯರ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ವೇಶ್ಯರಾಗಿ ಹುಟ್ಟುತ್ತಾರೆ ಎಂದು. ಜಗತ್ತಿನ ಜನ ಹಣಕ್ಕೋಸ್ಕರ ಎಂತೆಂತಹ ಕಾರ್ಯವನ್ನು ಮಾಡುತ್ತಾರೆ ನೋಡಿ. ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಯಾವ ವ್ಯಕ್ತಿಗಳೂ ಕೂಡ ಈ ಜಗತ್ತಿನಲ್ಲಿ ಉಳಿಯುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಕೇಳುತ್ತಾರೆ, ನಿಮ್ಮ ಹಣವನ್ನು ತೆಗೆದುಕೊಂಡು ನಾನು ಏನನ್ನು ಮಾಡಲು ಸಾಧ್ಯ? ಶರೀರ ಸಹಿತವಾಗಿ ಎಲ್ಲವೂ ಸಮಾಪ್ತಿಯಾಗಲೇಬೇಕು. ನೀವು ಸತ್ತರೆ ನಿಮ್ಮ ಪಾಲಿಗೆ ಜಗತ್ತೇ ಸತ್ತಂತೆ. ಈ ಹಣ ಅಥವಾ ಈ ಸಂಪತ್ತು ಯಾವುದೂ ಉಳಿಯುವುದಿಲ್ಲ. ಇನ್ನು ಗರುಡ ಪುರಾಣದಲ್ಲಿ ನರಕದ ಬಗ್ಗೆ ವಿಚಿತ್ರವಾದ ಮಾತನ್ನು ಬರೆದಿದ್ದಾರೆ. ಮನುಷ್ಯರನ್ನು ಭಯಪಡಿಸುವುದಕ್ಕೋಸ್ಕರ ಅಂತಹ ಮಾತನ್ನು ಗರುಡ ಪುರಾಣದಲ್ಲಿ ಬರೆದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದಾಗಿದೆ. ಅರ್ಧ ಕಲ್ಪದವರೆಗೂ ಭಕ್ತಿ ನಡೆಯುತ್ತದೆ. ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ಭಕ್ತಿ ಪ್ರಾರಂಭ ಆಗುತ್ತದೆ. ನೀವು ಯಾರನ್ನು ಬೇಕಾದರೂ ಕೇಳಿ ರಾವಣನನ್ನು ಯಾವಾಗಿನಿಂದ ಸುಡುತ್ತಿದ್ದಾರೆ ಎಂದು. ಆಗ ಅವರು ಹೇಳುತ್ತಾರೆ, ಪರಂಪರೆಯಿಂದ ನಾವು ರಾವಣನನ್ನು ಸುಡುತ್ತಿದ್ದೇವೆ ಎಂದು. ಅರೆ, ಪರಂಪರೆಯಿಂದ ರಾವಣ ಅಂತೂ ಇರಲು ಸಾಧ್ಯ ಇಲ್ಲ. ಜಗತ್ತಿನ ಜನರಿಗೆ ಯಾವ ಮಾತು ಗೊತ್ತಿಲ್ಲ. ಆದ್ದರಿಂದ ಪರಂಪರೆಯಿಂದ ರಾವಣನನ್ನು ಸುಡುತ್ತಿದ್ದೇವೆ ಎಂದು ಹೇಳುತ್ತಾರೆ. ಈಗ ಮಕ್ಕಳಿಗೆ ಎಲ್ಲಾ ಮಾತಿನ ಸ್ಮೃತಿ ಬಂದಿದೆ. ರಾವಣ ರಾಜ್ಯ ಯಾವಾಗ ಪ್ರಾರಂಭ ಆಗುತ್ತದೆ ಅನ್ನುವ ಸ್ಮೃತಿ ಈಗ ಮಕ್ಕಳಿಗೆ ಇದೆ. ರಚಯಿತ ಮತ್ತು ರಚನೆಯ ರಹಸ್ಯವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ನೀವು ಒಬ್ಬರು ಇನ್ನೊಬ್ಬರಿಗೆ ಎಚ್ಚರಿಕೆಯನ್ನು ನೀಡುತ್ತಿರಬೇಕು. ನಡೆದಾಡುವಾಗ, ತಿರುಗಾಡುವಾಗ ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಎಂದು ಎಚ್ಚರಿಕೆಯನ್ನು ನೀಡಬೇಕು. ನೀವು ಪರಸ್ಪರ ಸೇರಿ ನಡೆದಾಡಲು ಹೋಗಿ, ವಾಕಿಂಗ್ ಮಾಡಲು ಹೋಗಿ, ಸುತ್ತಾಡಲು ಹೋಗಿ, ಆ ಸಮಯದಲ್ಲಿ ಇಂತಹ ಜ್ಞಾನದ ಮಾತನ್ನು ಮಾತನಾಡಿ. ಸಂಪೂರ್ಣ ಗುಂಪೆ ಈ ರೀತಿ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಸುತ್ತಾಡಿ ಬರಬೇಕು. ಆಗ ನಿಮ್ಮ ಶಾಂತಿಯ ಪ್ರಭಾವ ಜಗತ್ತಿನಲ್ಲಿ ಬಹಳಷ್ಟು ಆಗುತ್ತದೆ.
ಫಾದರ್ಗಳು ಕೂಡ ಬಹಳ ಶಾಂತಿಯಲ್ಲಿ ವಾಕಿಂಗ್ ಅನ್ನು ಮಾಡಲು ಹೋಗುತ್ತಾರೆ. ಅವರು ಯೇಸುಕ್ರಿಸ್ತನ ನೆನಪಿನಲ್ಲಿ ವಾಕಿಂಗ್ ಅನ್ನು ಮಾಡುತ್ತಾರೆ. ಬೇರೆ ಯಾವ ಕಡೆಯೂ ಫಾದರ್ಗಳು ನೋಡುವುದೇ ಇಲ್ಲ. ಇಲ್ಲಿ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಬಹಳ ಸಮಯದವರೆಗೂ ಸ್ಥಿತ ಆಗಬಹುದು. ಮಧುಬನದಲ್ಲಿ ನೀವು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡಬಹುದು. ಏಕೆಂದರೆ ಮಧುಬನದಲ್ಲಿ ನಿಮಗೆ ಅಂತಹ ಯಾವ ದೊಡ್ಡ ಕೆಲಸವೂ ಇಲ್ಲ. ಮಧುಬನದ ವಾತಾವರಣ ಬಹಳ ಚೆನ್ನಾಗಿದೆ. ಹೊರಗಡೆ ಜಗತ್ತಿನ ವಾತಾವರಣ ಬಹಳಷ್ಟು ಚೀಚಿ ಕೊಳಕಾದಂತಹ ವಾತಾವರಣ ಆಗಿರುತ್ತದೆ. ಆದ್ದರಿಂದ ಸನ್ಯಾಸಿಗಳ ಆಶ್ರಮ ಬಹಳ ದೂರ ದೂರದಲ್ಲಿ ಇರುತ್ತದೆ. ಸನ್ಯಾಸಿಗಳ ಆಶ್ರಮ ನಗರದಿಂದ ಬಹಳ ದೂರದಲ್ಲಿ ಇರುತ್ತದೆ. ನಿಮ್ಮ ಸನ್ಯಾಸ ಬೇಹದ್ದಿನ ಸನ್ಯಾಸ ಆಗಿದೆ. ಈಗ ಈ ಹಳೆಯ ಜಗತ್ತು ಸಮಾಪ್ತಿ ಆಯಿತು ಅಂದರೆ ಆಗೇ ಬಿಟ್ಟಿತು. ಈಗ ಇದು ಸ್ಮಶಾನ ಆಗಿದೆ. ಪುನಃ ಸ್ವರ್ಗ ಸ್ಥಾಪನೆ ಆಗುತ್ತದೆ. ಸ್ವರ್ಗದಲ್ಲಿ ವಜ್ರ ವೈಡೂರ್ಯದ ಮಹಲ್ ನಿರ್ಮಾಣ ಆಗುತ್ತದೆ. ಈ ಲಕ್ಷ್ಮೀನಾರಾಯಣರು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು. ಈಗ ಇವರು ಮಾಲೀಕರಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಲ್ಪ ಕಲ್ಪದ ಕಲ್ಪದ ಸಂಗಮ ಯುಗದ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತೇನೆ. ಈ ಸಂಪೂರ್ಣ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತಿರುತ್ತದೆ. ಈ ಸಮಯದಲ್ಲಿ ಈ ಎಲ್ಲಾ ಜ್ಞಾನದ ಮಾತಿನ ಸ್ಮೃತಿ ನಿಮಗೆ ಬಂದಿದೆ. ಪರಮಾತ್ಮ ತಂದೆ ಈಗ ನಿಮಗೆ ಎಲ್ಲಾ ಜ್ಞಾನದ ಮಾತಿನ ಸ್ಮೃತಿಯನ್ನು ತಂದುಕೊಟ್ಟಿದ್ದಾರೆ. ಮೊದಲು ನಿಮ್ಮ ಬುದ್ಧಿಯಲ್ಲಿ ಯಾವ ಜ್ಞಾನದ ಮಾತು ಇರಲಿಲ್ಲ. ಈಗ ನೀವು ಇದೇ ಜ್ಞಾನದ ಸ್ಮೃತಿಯಲ್ಲಿ ಇರುತ್ತೀರಾ. ಜ್ಞಾನದ ಸ್ಮೃತಿಯಲ್ಲಿ ಇದ್ದಾಗ ನಿಮಗೆ ಜ್ಞಾನದ ನಶೆ ಇರುತ್ತದೆ. ಅಂದ ಮೇಲೆ ನೀವು ಯಾರಿಗಾದರೂ ಖುಷಿಯಿಂದ ಜ್ಞಾನವನ್ನು ತಿಳಿಸಬಹುದು. ನೀವು ಜ್ಞಾನದ ಸ್ಮೃತಿಯಲ್ಲಿ ಇದ್ದು ಮನೆಯನ್ನೂ ಕೂಡ ಸಂಭಾಲನೆ ಮಾಡಬೇಕು. ನೀವು ಜ್ಞಾನದ ಸ್ಮೃತಿಯಲ್ಲಿ ಇದ್ದು ಉದ್ಯೋಗ ವ್ಯವಹಾರವನ್ನು ಮಾಡುತ್ತಾ ಮನೆಯನ್ನೂ ಕೂಡ ಸಂಭಾಲನೆ ಮಾಡಬೇಕು. ಒಳ್ಳೆಯದು. ಸದಾ ಸ್ಮೃತಿಯ ನಶೆಯಲ್ಲಿ ಇರುವಂತಹ ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾಟಕದ ಆದಿ ಮಧ್ಯ ಅಂತ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಾಟಕದ ಜ್ಞಾನವನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಅನ್ಯರಿಗೂ ಕೂಡ ಜ್ಞಾನದ ಸ್ಮೃತಿಯನ್ನು ತಂದುಕೊಡಬೇಕು. ಜ್ಞಾನದ ಅಂಜನವನ್ನು ನೀಡಿ ಅಜ್ಞಾನದ ಅಂಧಕಾರದಿಂದ ಎಲ್ಲರನ್ನೂ ದೂರ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಬ್ರಹ್ಮ ತಂದೆಯ ಸಮಾನ ಬಲಿಹಾರಿ ಆಗುವುದಕ್ಕೋಸ್ಕರ ಬ್ರಹ್ಮ ತಂದೆಯನ್ನು ಸಂಪೂರ್ಣ ಅನುಕರಣೆ ಮಾಡಬೇಕು. ಬ್ರಹ್ಮ ತಂದೆಯ ಸಮಾನ ಸ್ವಯಂವನ್ನು ಅರ್ಪಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಬ್ರಹ್ಮ ತಂದೆಯನ್ನು ಸಂಪೂರ್ಣ ಅನುಕರಣೆ ಮಾಡಬೇಕು. ಶರೀರ ಸಹಿತ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ವಿನಾಶ ಆಗುವುದಕ್ಕಿಂತ ಮೊದಲೇ ಬದುಕಿರುವಾಗಲೇ ಸಾಯಬೇಕು. ಅಂದರೆ ಅಂತಿಮ ಸಮಯದಲ್ಲಿ ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ನಮಗೆ ಬೇರೆ ಯಾವ ಮಾತಿನ ನೆನಪೂ ಬರಬಾರದು. ಅಂತಹ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಇಂದಿನ ವರದಾನ ಆಗಿದೆ. ವಿಶೇಷತೆಯ ಸಂಸ್ಕಾರವನ್ನು ಸ್ವಾಭಾವಿಕ ಸಂಸ್ಕಾರವನ್ನಾಗಿ ಮಾಡಿಕೊಂಡು ಸಾಧಾರಣತೆಯನ್ನು ಸಮಾಪ್ತಿ ಮಾಡಿಕೊಳ್ಳುವಂತಹ ಮರುಜೀವ ಜನ್ಮವನ್ನು ಪಡೆದುಕೊಂಡಂತಹ ಆತ್ಮರಾಗಿ ಯಾವುದು ಸ್ವಭಾವ ಆಗಿರುತ್ತದೆಯೋ ಅದು ಸ್ವತಃ ತನ್ನ ಕಾರ್ಯವನ್ನು ಮಾಡುತ್ತದೆ. ಯಾವುದು ನಮ್ಮ ಸ್ವಭಾವ ಆಗಿದೆಯೋ ಅದರ ಬಗ್ಗೆ ನಾವು ವಿಚಾರವನ್ನು ಮಾಡುವ ಅವಶ್ಯಕತೆ ಇಲ್ಲ. ಯಾವುದು ನಮ್ಮ ಸ್ವಭಾವ ಆಗಿದೆಯೋ ಆ ಸ್ವಭಾವವನ್ನು ಪುನಃ ರೂಪಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಆ ಸ್ವಭಾವಕ್ಕೆ ತಕ್ಕಂತೆ ನಾವು ಕಾರ್ಯವನ್ನು ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಆ ಸ್ವಭಾವ ಸ್ವತಃ ನಮ್ಮ ಮೂಲಕ ಎಲ್ಲಾ ಕಾರ್ಯವನ್ನು ಮಾಡಿಸುತ್ತದೆ. ಅದೇ ರೀತಿ ಮರುಜೀವ ಜನ್ಮವನ್ನು ಪಡೆದುಕೊಂಡಂತಹ ಬ್ರಾಹ್ಮಣರ ಸ್ವಭಾವವೇ ಆಗಿದೆ ವಿಶೇಷ ಆತ್ಮರ ವಿಶೇಷತೆಯ ಸ್ವಭಾವ. ವಿಶೇಷತೆಯೇ ವಿಶೇಷ ಆತ್ಮರಾದ ನಮ್ಮ ಸ್ವಭಾವ ಆಗಿದೆ. ಈ ವಿಶೇಷತೆಯ ಸಂಸ್ಕಾರ ಸ್ವಾಭಾವಿಕ ಸಂಸ್ಕಾರ ಆಗಿಬಿಡಬೇಕು ಮತ್ತು ಪ್ರತಿಯೊಬ್ಬರ ಮನಸ್ಸಿನಿಂದ ಇದೇ ಶಬ್ದ ಬರಬೇಕು, ಈ ಮರುಜೀವ ಜನ್ಮದ ಸ್ವಭಾವವೇ ನನ್ನ ಸ್ವಭಾವ ಆಗಿದೆ, ವಿಶೇಷತೆಯ ಸಂಸ್ಕಾರವೇ ನನ್ನ ಸ್ವಭಾವ ಆಗಿದೆ ಎಂದು. ಸಾಧಾರಣತೆ ಹಿಂದಿನ ಜನ್ಮದ ಸ್ವಭಾವ ಆಗಿತ್ತು, ಸಾಧಾರಣತೆ ಈ ಜನ್ಮದ ಸ್ವಭಾವ ಅಲ್ಲ. ಏಕೆಂದರೆ ಈಗ ನಾವು ಹೊಸ ಜನ್ಮವನ್ನು ಪಡೆದುಕೊಂಡಿದ್ದೇವೆ. ಅಂದ ಮೇಲೆ ಈ ಹೊಸ ಜನ್ಮದ ಸ್ವಭಾವ ವಿಶೇಷತೆಯ ಸ್ವಭಾವ ಆಗಿದೆ. ಸಾಧಾರಣತೆ ನಮ್ಮ ಈ ಹೊಸ ಜನ್ಮದ ಸ್ವಭಾವ ಅಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸದಾ ಜ್ಞಾನರತ್ನದ ಜೊತೆಗೆ ಆಟ ಆಡುತ್ತಾರೋ, ಯಾರು ಕಲ್ಲಿನ ಜೊತೆಗೆ ಆಟ ಆಡುವುದಿಲ್ಲವೋ ಅವರೇ ರಾಯಲ್ ಆದಂತಹ ಆತ್ಮರಾಗಿದ್ದಾರೆ. ನಾವೀಗ ರಾಯಲ್ ಆದಂತಹ ಆತ್ಮರಾಗಿದ್ದೇವೆ. ಆದ್ದರಿಂದ ಕಲ್ಲಿನ ಜೊತೆಗೆ ಆಟವನ್ನು ಆಡುವುದನ್ನು ಬಿಟ್ಟು ಸದಾ ಜ್ಞಾನರತ್ನದ ಜೊತೆಗೆ ಆಟವನ್ನು ಆಡಬೇಕು. ಒಳ್ಳೆಯದು. Omshanti.